Santosh Lad ಅವರು 2014 modi ಪ್ರಧಾನಿಯಾಗಿದ್ದು, ಅದರ ನಂತರ ನಡೆದಂಥ ವಿಧಾನಸಭಾ ಚುನಾವಣೆಗಳನ್ನು ತಗೊಂಡ್ರೆ ರಾಜಸ್ಥಾನ ಸೋತರು, ಮಧ್ಯಪ್ರದೇಶ ಸೋತಿದ್ರು.
ಹೌದು. ಹೌದು.
ಹಾಂ,
ಹೌದು.
ಓಕೆ.
ಹೌದು.
ಹೌದು.
ಓಕೆ. ಹೌದು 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 ಹೌದು. ಓಕೆ.
ನರೇಂದ್ರ modi ಲೋಕಸಭೆಯಲ್ಲಿ ತಮಗೆ ಓಟ್ಗಳನ್ನು ತಂದುಕೊಳ್ಳುವ ಕ್ಷಮತೆಯನ್ನು ಹೊಂದಿದಾರಲ್ಲ, ಆ ಕ್ಷಮತೆ ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ತಂದುಕೊಡುವ ಕ್ಷಮತೆಗೆ ಹೋಲಿಸಿದರೆ ಅದು ಜಾಸ್ತಿ. karnatakaದಲ್ಲಿ ಇಟ್ಟೆಲ್ಲ ಗಲ್ಲಿ ಗಲ್ಲಿಗೂ ಮಾಡಿದ್ರಪ್ಪ. ಅರೆ, ಮತದಾರನ ಒಂದು ವಿವೇಚನೆಯನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಟಿವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ, ಟಿವಿ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ.
ಇಲ್ಲ. ಯಾಕೆ?
66 ಸ್ಥಾನಕ್ಕೆ ಬಂತ್ರಿ BJP.
ಹೇಳ್ತೇನೆ.
ಇದೇ modi ಬಂದು ನನ್ನ ನೋಡ್ಕೊಂಡು ಓಟ್ ಹಾಕ್ರಿ ಅಂದರೆ karnataka ಮತದಾರ ಕೇಳಲಿಲ್ಲ.
ಹೇಳ್ತೇನೆ.
ಇಲ್ಲಿನ ಈಗ ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ, ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ, ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ. karnatakaದಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ತು ಹಂಗಿದ್ರೆ?
ಬ್ಯೂಟಿಫುಲ್,
ಹಾಯ್ ಪಿಪಿ, ಇದನ್ನು ದಾಖಲಿಸಿ ಆಯ್ತಾ?
very nicely you analyse. ಇಲ್ಲಿ ಏನಾಗುತ್ತೆ ಅಂತಂದರೆ, the entire media, ಸಾರಿ, ನೀವು ಅವ್ರ ನೆಗೆಟಿವ್ ಇಲ್ಲ ಅಂದರೆ ಯಾವುದೇ 10 ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ದರೆ ಅವ್ನ ವಿರುದ್ಧ ಲಬ್ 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 ಹೊಡ್ಕೊಂತಾರೆ ಜನ, ಲಬ್ ಲಬ್ ಹೊಡ್ಕೊಂತಾರೆ. 10 ವರ್ಷ ಈ 140 ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು debate ಇಲ್ಲ ವಿರುದ್ಧ.
ಸಂತೋಷ್ ಲಾಡ್ ಅವರೇ, ನಿಮಗೆ ಬೇಕಾಗದನ್ನು ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದ್ದಾವೆ.
ಹೌದು ಹೌದು.
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ.
Objection, Your Honor. I object, Your Honor.
ಯಾಕಂತಂದರೆ ಸರ್,
ಅಲ್ಲ, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನರೇಂದ್ರ modi ಲೋಕಸಭೆಯಲ್ಲಿ ತಮಗೆ ಓಟುಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದಷ್ಟು ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಅವ್ರಿಗಾಗಿಲ್ಲ.
ಅದೇ ಹೇಳ್ತಿದ್ದೀನಲ್ಲ ಸರ್,
ನೋ, modi Charishma ಟಿವಿಲಿ ಕಾಣಿಸ್ತಾರೆ ಅನ್ನುವ ಕಾರಣಕ್ಕಾಗಿ BJP ಗೆಲ್ತಾ ಇದೆ ಅನ್ನೋದಾಗಿದ್ರೆ ವಿಧಾನಸಭಾ ಚುನಾವಣೆಗಳನ್ನೆಲ್ಲವೂ ಸಾಲಾಗಿ ಗೆದ್ಕೊಂಡು ಬರ್ಬೋದಾಗಿತ್ತು.
ಅಲ್ಲ ಅದೇ ಸರ್ ಹೇಳ್ತಿರೋದು. ಅಲ್ಲಿ ಅದು ಈಗ ಒಂದು state has come, people are very smartly cross voted. ಅದೇ ಹೇಳ್ತಿರೋದು.
ಹಾಂ, that's what.
National level ಬಂದಾಗ ನೀವು ಅವ್ರ ನೆಗೆಟಿವ್ ಇಲ್ಲಲ್ಲ. ಸ್ಟೇಟ್ನಲ್ಲಿ BJP ವಿರುದ್ಧನ ನೆಗೆಟಿವ್ ಇದೆ, ಕಾಂಗ್ರೆಸ್ ವಿರುದ್ಧ ನೆಗೆಟಿವ್ ಇದೆ, ಆಯಿತಾ?
Okay.
ಈಗ ನಮ್ದೇನು ಒಂದು platform sir, my request you, if you want to grind me you can grind me. My fundamental question raise same thing. In last 10 years is there any proper, ಅಂದರೆ 10 ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ? 10 ವರ್ಷದ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ?
Why? Why? I don't understand.
ನೀವು ನಿಮ್ಮ ತಂದೆ primeminister ಆದರೆ, ನಮ್ಮ ತಂದೆ primeminister ಆದರೆ ಕೂಡ ನೆಗೆಟಿವ್ ಇದ್ದೇ ಇದೆ. We are not ready to accept it because that's a mindset we have got. You may not agree to it, but that's how it is. ಈಗ ಸುಮ್ಮನೆ ನಾನು ಉದಾಹರಣೆ ಕೊಡೋದು ನಿಮಗೆ, ನಮಗೆ UPA 2 ಸರ್ಕಾರ ಹಾಳಾಗಲಿಕ್ಕೆ ಮೇಜರಾಗಿ 2 ಸ್ಕ್ಯಾಮ್ ಬಂದು ನಮಗೆ.
2G scam ಬಂತು, ಕೋಲ್ ಸ್ಕ್ಯಾಮ್ ಬಂತು.
Yes.
ಅದಾದ ನಂತರ ಏನಾಯಿತು? 2G scam lakh ಕೋಟಿಗೆ ಹೋಗಿರೋದು, ಆಕ್ಷನ್ ಮಾಡಿದ್ರೆ 10,000 ಕೋಟಿನೂ ಬರಲಿಲ್ಲ.
ಹ್ಞೂ
But the perception was so heavy.
yes.
ನಾನು ಒಪ್ಕೊಂಬಿಟ್ಟೆ ಆ ಕಾಲದಲ್ಲಿ.
No, perception was built by BJP.
That's second media ನಿಮಿಷ
ನಾನು ಒಂದೇ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. Perception was built by BJP. ಹಾಗೆ ರಾಜ್ಯದಲ್ಲಿ ನೀವು 40% CM ಅಂದ್ರಿ, ಪೇ CM ಅಂದ್ರಿ, you build that perception.
ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಸರ್, ಅದೇ ಸರ್, ಅದೇ ಪರ್ಸೆಪ್ಷನ್ ಹೆಂಗೆ ಬಿಲ್ಡ್ ಆಯಿತು? ಅವಾಗ ರಾಹುಲ್ ಗಾಂಧಿಯವರು ಅಧಿಕಾರದಲ್ಲಿದ್ದರು ಕೂಡ ಮಾಧ್ಯಮದವ್ರಿಗೆ ಒಬ್ಬರಿಗೂ ಯಾವ ರೀತಿಯಾದ ಕಂಡೀಷನ್ಗಳು ಇರಲಿಲ್ಲ.
ಆಹಾ.
I am telling you very openly, we would have controlled it. You mean to say today central government is not controlling it? You want to say? ಅದು ನೀವು ಹೇಳ್ಬೋದು ಅಷ್ಟೇ. ನೀವು ಫ್ರೀ ಬಿಡ್ರಲ್ಲ. I am challenging you till today also. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಸಿಸ್ಟಮ್ ವಿರುದ್ಧ ಮಾತಾಡೋಕೆ ಯಾರಿಗೆ ಬಿಡಂಗಿಲ್ಲ ಅಂತಂದ್ಮೇಲೆ ಹೆಂಗೆ ಮತ್ತೆ ಹೆಂಗೆ? Everybody is feeling everything is great, that's how it is feeling is today.
Santosh Lad ಅವರೇ, ದಯವಿಟ್ಟು ದಯವಿಟ್ಟು ಅಲ್ಲ, ಒಂದೇ ನಿಮಿಷ. ಈ ದೇಶದಲ್ಲಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು, ಎಮರ್ಜೆನ್ಸಿ ಹೇರಿದರು.
ನೀವು ಸರ್, ಹೌದು
ಎಮರ್ಜೆನ್ಸಿ ಹೇರಿದ ರಾತ್ರಿ ಎಲ್ಲ ನ್ಯೂಸ್ ಪೇಪರ್ನ ಆಫೀಸ್ಗಳಿಗೆ ಕರೆಂಟ್ ಕಟ್ ಮಾಡಲಾಯಿತು.
ಹೌದು,
ಅದಾದ ನಂತರ 21 ತಿಂಗಳು ನ್ಯೂಸ್ ಪೇಪರ್ ಪ್ರಿಂಟಿಗೆ ಹೋಗೋದಕ್ಕಿಂತ ಮುಂಚೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ತೋರಿಸಿ ಓಕೆ ಮಾಡಿಸಿಕೊಳ್ಳಬೇಕಾಗಿತ್ತು.
ಆಯಿತು,
ಇದು ಓಕೆ ಅಂದ್ರಷ್ಟೇ ಪ್ರಿಂಟ್ ಆಗ್ಬೇಕು news paper, otherwise news paper print ಆಗಲಿಲ್ಲ.
ಹೌದು, Done
Complete control over media.
Done,
ಅದರ ಅರ್ಥ ನೆಕ್ಸ್ಟ್ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಗೆಲ್ಲಬೇಕಾಗಿತ್ತು.
ಸೋತರು,
ಎಷ್ಟು ಹೀನಾಯವಾಗಿ ಸೋತರು ಅಂದ್ರೆ ಸ್ವತಃ ಅವರೇ ಲೋಕಸಭೆ ಚುನಾವಣೆ ಸೋತರು.
ಹೌದು, ಓಕೆ,
ಹಾಂ, ನೀವು ಆ ಲಾಜಿಕ್ ಪ್ರಕಾರ ಮೀಡಿಯಾ ಕಂಟ್ರೋಲ್ನಲ್ಲಿ ಇದ್ದವ್ರು ಗೆಲ್ತಾರೆ, ಮೀಡಿಯಾ ಕಂಟ್ರೋಲ್ನಲ್ಲಿ ಇಟ್ಕೊಂಡವ್ರು ಗೆಲ್ತಾರೆ ಅಂದರೆ ಎಮರ್ಜೆನ್ಸಿ ನಂತರ ಇಂದಿರಾ ಗಾಂಧಿ ದೊಡ್ಡ ಗೆಲುವು ಪಡಿಬೇಕಾಗಿತ್ತು ರೀ.
ಅದೇ ಅದೇ ಅದ ಹೇಳ್ತೇನೆ ಒಂದು ನಿಮಿಷ. ಎಮರ್ಜೆನ್ಸಿ
ಅಯ್ಯೋ, ಏಯ್.
ಆದ್ಮೇಲೆ ಮತ್ತೆ ಪುನಃ ಇಂದಿರಾ ಗಾಂಧಿ ಗೆದ್ದರು.
No, okay,
she came ಅಲ್ಲ, ಅದಾದಮೇಲೆ she lost again, she won. ಏನಾಗಿದೆ ಗೊತ್ತಾ? This is the counter narrative which you will start.
no no, counter narrative ಅಲ್ಲ, ನಾನು ಲಾಜಿಕ್ ಮಾತಾಡ್ತಿದ್ದೀನಿ ಅಷ್ಟೇ, ಲಾಜಿಕ್ ಮಾತಾಡ್ತಾ ಇದ್ದೀನಿ.
ಅಲ್ಲ ಒಂದು ಅಲ್ಲ ಒಂದು ನಿಮಿಷ ಅಲ್ರಿ, ಲಾಜಿಕ್ ಅಲ್ಲ. ನೀವು ಹೆಂಗೆ ಮಾತಾಡ್ತೀರಂತಂದರೆ ಸಿಚುವೇಶನ್ ಬಿಟ್ಬಿಡ್ತೀರಿ. ಇವತ್ತಿನ ಸಿಚುವೇಶನ್ ಫಸ್ಟ್ ಎಕ್ಸೆಪ್ಟ್ ಮಾಡ್ಕೊಂತಿರಲ್ಲ, ಅದನ್ನ ಹೇಳೋಣ. ಇವತ್ತಿನ ಸಿಚುವೇಶನ್ ಬಿಟ್ಟು ಎಕ್ಸಾಂಪಲ್ ಕೊಟ್ಕೊಂತ ಹೋದರೆ that is ever ending. ಇವತ್ತು ನಿನಗೆ ಫೆರಾರಿ ಇದೆ, ನನಗೆ ಮಾರುತಿ ಕಾರ್ ಕೊಟ್ಟಿದ್ದೀರಿ, ಇದನ್ನ ಒಪ್ಕೊಳ್ರಿ. ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರುತಿ ಕಾರ್ ಕೊಟ್ಟ ಮೇಲೆ ಹೊಡೆಯಲ್ಲೇ ಸೈಡ್ ಅಂತಂದ್ರೆ ಹೊಡೆಯೋಕ್ಕಾಗಲ್ಲ. ಇದು ಯಾಕೆ ಹಿಂಗೈತೆ ಅಂತಂದರೆ, ನನಗೆ ಅವು ಅಂಬಾಸೆಡರ್ ಇತ್ತು, ನಿನ್ನ ಹತ್ರ ಬುಲೆಟ್ ಗಾಡಿ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ? ಓಕೆ, ಅದಕ್ಕೂ ಬೇರೆ ಒಂದು ಡಿಬೇಟ್ ಮಾಡೋಣ ಅಂತೆ. ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕಾ ಬೇಡ? ಇವತ್ತಿನ ಸಿಚುವೇಶನ್ ಒಪ್ಕೊಳ್ಳೋದೇ ಅಲ್ಲ ನೀವು. ಯಾವಾಗಲೂ Indira Gandhi, Nehru, it will go there only. ಅಲ್ಲ ಮಾತಾಡ್ತೀನಿ ಅಲ್ಲಲ್ಲ ಅಲ್ಲ ಸರ್, ನೀವು sir you may not agree Ajit, you are great, I got greatest regard for you.
ಮೀಡಿಯಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರ. ಹಾಂ,
ನಾವು ಏನು ಮಾಡ್ಬೇಕು ಈಗ? ನಾನು ನಿಮ್ಮ ಜಾಗದಾಗಿದ್ದರೆ ಅದನ್ನ ಹೇಳ್ಬೇಕಾಗುತ್ತೆ. ಆ ಸಿಚುವೇಶನ್ ಬಂದು ಇವತ್ತಿದೆ, ನಾವು ನಿಮ್ಮ ಜಾಗದಾಗಿದ್ದ ಅದನ್ನ ಹೇಳ್ಬೇಕು, ಏನು ಮಾಡೋದು ಈಗ? I am not criticising anybody, this is the way we are stuck in.
ನನಗೆ ತುಂಬ ಹಿಂದೆ ಕೇಳಿದ ಒಂದು ಕಥೆ ನೆನಪಾಗುತ್ತೆ.
ಹೇಳಿ,
ಒಬ್ಬ ರಾತ್ರಿ ಹೊತ್ತಿನಲ್ಲಿ ಸ್ಟ್ರೀಟ್ ಲೈಟ್ ಕೆಳಗಡೆ ಏನೋ ಹುಡುಕ್ತಿದ್ನಂತೆ. ಇನ್ನೊಬ್ಬ ಬಂದು ಕೇಳಿದಂತೆ, ಏನು ಹುಡುಕ್ತಿದ್ಯಾ ಅಂತ. ಇಲ್ಲ, ಸೂಜಿ ಬಿದ್ದು ಹೋಗಿದೆ, ಹುಡುಕ್ತಾ ಇದ್ದೀನಿ ನಾನು ಅಂತ.
ನಳ್ಳ ಹುಡುಕ್ತೀನಿ ನಾನು.
ಎಲ್ಲಿ ಎಲ್ಲಿ ಬಿದ್ದೋತು ಅಂತ. ಅಲ್ಲಿ ಬಿದ್ದಿತ್ತು ಅಂದಂತ. ಮತ್ತು ಅಲ್ಲಿ ಯಾಕೆ ಹುಡುಕ್ತಿಲ್ಲ ಅಂದ್ರೆ ಅಲ್ಲಿ ಬೆಳಕಿಲ್ಲ, ಅದಕ್ಕೆ ಅಲ್ಲಿ ಹುಡುಕ್ತಿಲ್ಲ ಅಂತ. ನನಗೆ ಈ ವಾದಗಳನ್ನೆಲ್ಲ ಕೇಳಿಸ್ಕೊಂಡ್ರೆ ಅನ್ನಿಸ್ತಾ ಇರೋದು ಅದು ಸಂತೋಷ್ ಲಾಡ್ ಅವರೇ, ನೀವು
ಎದಕ್ಕೆ
ನೀವು ಎಲ್ಲಿ ಕಳ್ಕೊಂಡಿದ್ದೀರಿ ಅಲ್ಲಿ ಹುಡುಕ್ತಿಲ್ಲ, ಎಲ್ಲಿ ಬೆಳಕಿದೆಯೋ ಅಲ್ಲಿ ಹುಡುಕಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. I wish you all the best.
ಅಲ್ಲ, I appreciate. ಅಲ್ಲ, ಇದು ಹೆಂಗಿದೆ ಗೊತ್ತಾ, ಇದೇ ಮಾಸ್ಟರ್ ಮೈಂಡ್ ಅನ್ನೋದು. ಇದು ಇವರು ಕ್ಯಾಂಡಲ್ ತೋರಿಸಿ ಹಿಪ್ನೋಟೈಸ್ ಕೂಡ ಮಾಡಂಗಿಲ್ಲ, ಬರೀ ಮಾತನಾಗೆ ಹಿಪ್ನೋಟೈಸ್ ಮಾಡಿಬಿಡ್ತಾನೆ.
Thank you so much Santosh Lad ಅವರು ಎಷ್ಟೊತ್ತು ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ಖತಮ್, bye bye, tata, good bye, Gaya.